Maddy Vlogs Kannada ಚಾನಲ್ನ ಬಾಲಕ ಫೈಂಡ್ ಔಟ್ ಮಾಡ್ತಾ ಇದ್ದಾನೆ. ಅನ್ಕೊಂಬಿಡೋಣ, ಅನ್ಕೋಬೋದು ಏನು, ಅನ್ಕೊಂಡೇ ಬಿಡೋಣ. ನಿಂಗಿದು ಬೇಕಿತ್ತ ಮಗನೇ, ವಾಪಸ್ಸು ಹೊಂಟಾಗು. ಜಯ ಆಂಜನೇಯ. ಓಡು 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 ಓಡೋಲೆ. ಈ ಜಾಗದಲ್ಲಿ ಒಂದು ದೊಡ್ಡ ತುಪಾಕಿ ಬಿದ್ದಿದೆ ಅಂತ ಇಲ್ಲಿ ಯಾರಿಗೂ ಕೂಡ ಅದನ್ನು ಲೆಕ್ಕ ಹಾಕೋಕ್ಕಾಗಿಲ್ಲ. ಇದೊಂಥರ ಅಡ್ವೆಂಚರಸ್ ಆಗಿದೆ ಗುರು. 5 ಗಂಟೆ ಟೈಮ್ ಬಂದ್ಬಿಟ್ಟು.
ನೋಡಿ ಗುರು, 5ನೇ ಸುತ್ತಿನ ಕೋಟೆಯ ಪಕ್ಕದಲ್ಲಿರುವಂತಹ
ಎರಡು ಸುತ್ತಾಯ್ತಾ? ಎರಡು ಸುತ್ತಿನ ಕೋಟೆಗಳನ್ನು ನೋಡಿಕೊಂಡ್ವಿ. ಇವಾಗ ಇದು ಮೂರನೇ ಸುತ್ತಿನ ಕೋಟೆ ಅಂತ ಊಹೆ ಮಾಡ್ಕೋಬೋದು. ಇದು ಮೂರನೇ ಸುತ್ತಿನ ಕೋಟೆನೇ, ನೋಡ್ಕೊಂಬಿಡಿ. ನನ್ನ ಹಿಂದ್ಗಡೆ ಕಾಣ್ತಾ ಇರೋದು ಅಲ್ಲಿವರೆಗೂ ಕೂಡ ಎರಡನೇ ಸುತ್ತಿನ ಕೋಟೆಗೆ ಸಂಬಂಧಪಟ್ಟಂಥ ಜಾಗಗಳು. ಇನ್ನು ಇದು ಮೂರನೇ ಸುತ್ತಿನ ಕೋಟೆ. ಇಲ್ಲೂ ಕೂಡ ದ್ವಾರ ಬಾಗಿಲಿತ್ತು, ಇಲ್ಲೂ ಕೂಡ ಸೈನಿಕರನ್ನು ಕಾವಲಿಗೆ ನಿಲ್ಲಿಸ್ತಾ ಇದ್ರು. ಆ ಎರಡು ಬಾಗಿಲುಗಳಲ್ಲಿ ಏನಾದರೂ ಶತ್ರುಗಳು ಮಿಸ್ ಆಗಿ ಈ ಮೂರನೇ ಬಾಗಿಲಿಗೆ ಬಂದರೆ ಇಲ್ಲೂ ಕೂಡ ಸೈನಿಕರನ್ನು ಧ್ವಂಸ ಮಾಡೋದಕ್ಕೆ ಬೇಕಾಗಿರುವಂಥ ತಂತ್ರಗಾರಿಕೆಯ ಸೈನ್ಯ ದಳವನ್ನು ನೇಮಿಸ್ತಿದ್ರು. ಇಲ್ಲಿಂದ ದಾಳಿ ಮಾಡ್ತಾಯಿದ್ರು. ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋಕ್ಕಾಗೋದೇ ಇಲ್ಲ. ಏನಕ್ಕೆ ಅಂದರೆ ಆ ಎರಡು ಸೈನ್ಯದ ತುಂಡುಗಳನ್ನು ದಾಟ್ಕೊಂಡು ಇಲ್ಲಿವರೆಗೂ ಬರೋದು ಫಸ್ಟ್ ಆಫ್ ಆಲು ಇಂಪಾಸಿಬಲ್. ಹಾಗೊಂದು ವೇಳೆ ಬಂದರೂ ಕೂಡ ಇಲ್ಲಿಂದ ಸೈನಿಕರು ಬಿಡ್ತಾ ಇರಲಿಲ್ಲ. ಇಲ್ಲೊಂದು ವಿಶೇಷವಾಗಿರುವಂಥ ಸೈನ್ಯ ದಳಗಳನ್ನು ನೇಮಕ ಮಾಡಿ ಕಾಯೋದಕ್ಕೆ ಇಟ್ಟಿರ್ತಾಯಿದ್ರು. ಇದು ಗುರು ಕೊಪ್ಪಳ ಕೋಟೆಯ ರೋಚಕ ಕಥೆಗಳು. ಬನ್ನಿ ನೋಡಿ, ಇಲ್ಲಿ ಕಾಣ್ತಾ ಇದೆ ಕೋಟೆ ಗೋಡೆ. ಇವತ್ತಿಗೂ ಕೂಡ ನೋಡೋದಕ್ಕೆ ಸಿಗುತ್ತೆ. ಇಲ್ಲೂ ಕೂಡ ಇದೆ ನೋಡಿ. ಇದು ಕೊಪ್ಪಳ ಕೋಟೆ ಗೋಡೆ ಕಾಣ್ತಾ ಇರೋದು. ನೋಡಿ ಗುರು, ಈ ರೀತಿ ಮೆಟ್ಟಿಲುಗಳನ್ನು ಹತ್ಕೊಂಡು ಹೋಗ್ಬೇಕೀಗ. ಬನ್ನಿ ಮೇಲ್ಗಡೆ ಹೋಗೋಣ ಫಸ್ಟು. ಜಯ ಆಂಜನೇಯ. ಓಡು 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 ಓಡೋಲೆ ಓಡೋಲೆ.
ಗುರು, ಅಲ್ಲಿಂದ ಇಲ್ಲಿವರೆಗೂ ಬಂದೆ. ಏನು ನಿಗೂಢವಾದ ಸ್ಥಳಗಳಿರೋ ರೀತಿ ಇದೆ ಗುರು. ಒಳಗಡೆ ಎಲ್ಲ ಎಲ್ಲಿ ಬೇಕಲ್ಲೋ ಗಿಡ ಮರಗಳು ಬೆಳ್ಕೊಂಡಿದೆ. ಹುಲಿಗಿ ಗುರು, ಈ ಥರ ಕೋಟೆನ ಒಬ್ಬನೇ ಹತ್ತಾ ಇದ್ದೀನಿ. ಅದು ಮುಸ್ಸಂಜೆ ವೇಳೆಯಲ್ಲಿ 5:30 ಗಂಟೆಯಲ್ಲಿ ನಾನು ಒಬ್ಬನೇ ಹೋಗ್ತಾ ಇದ್ದೆ ಕೊಪ್ಪಳ ಕೋಟೆಯಲ್ಲಿ ಅಂತ.
ಮುಸ್ಸಂಜೆ ವೇಳೆಲಿ ಮುತ್ತಿಟ್ಟ ಉಸಿರಾಣಿ ಬಿಟ್ಟು.
ಈ ರೀತಿ ಒಬ್ಬನೇ ಹತ್ತಾ ಇರಬೇಕಾದ್ರೆ ಈ ಮರದಿಂದಾನು ಆ ಕಲ್ಲು ಪೊಟ್ರೆಯಿಂದಾನು ಎಲ್ಲಿಂದಾನು ಹುಲಿಗಿಲಿ ಬಂದುಬಿಟ್ರೆ ಏನು ಗುರು ಮಾಡೋದು? ಗುರು, ಸ್ವಲ್ಪ ಹೊತ್ತು ಸುಧಾರಿಸ್ಕೊಳ್ಳೋಣ ಇಲ್ಲಿ ಕೂತ್ಬಿಟ್ಟು. ಏನು ಗೊತ್ತಾ, ಈಗಾಗಲೇ 5:30 ಆಗಿದೆ ಟೈಮು. ಇಲ್ಲಿ ಜಾಸ್ತಿ ಹೊತ್ತು ಕೂತ್ಕೊಂಡ್ರೆ ಸಂಜೆ ಆಗಿಬಿಡುತ್ತೆ, ಮತ್ತು ರಿಟರ್ನ್ ಕೆಳಗಡೆ ಬರೋದಕ್ಕೆ ಜಾಸ್ತಿ ಟೈಮ್ ಇರೋದಿಲ್ಲ, ಕತ್ಲಾಗ್ಬಿಟ್ರೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗೋಣ, ಹಾಗೆ ಮುಂದೆ ಹೋಗ್ತಾ ಇರೋಣ. ಈ ಒಂದು ಕಟ್ಟಡವನ್ನು ನೋಡಿದಾಗ ದೇವಸ್ಥಾನ ಅಂತ ಅನಿಸುತ್ತೆ. ಗಣೇಶನ ಮೂರ್ತಿಗಳಿದೆ ಎರಡೂ ಕೂಡ. ಇಲ್ಲಿ ಒಂದು ಆಂಜನೇಯನ ಮೂರ್ತಿ, ಅಲ್ಲಿ ಒಂದು ಗಣೇಶನ ಮೂರ್ತಿ. ಒಳಗಡೆ ಏನಾದರೂ ದೇವರಿತ್ತು ಅಂತ ನಾವು ಅನ್ಕೋಬೋದು. ಇದ್ದಿದ್ರು ಇದ್ದಿರ್ಬೋದು ಆ ಟೈಮಲ್ಲಿ, ಅವರು ಕೂಡ ದೇವರನ್ನು ನಂಬ್ತಾ ಇದ್ರಲ್ಲ. ನೋಡಿ ಗುರು, ಇಲ್ಲಿ ಕಾಣ್ತಾ ಇರೋದು ನಿಮಗೆ ನಾಲ್ಕನೇ ಸುತ್ತಿನ ಕೋಟೆ ಅನ್ಕೋಬೋದು ನಾವು. ಇದನ್ನು 7 ಸುತ್ತಿನ ಕೋಟೆ ಅಂದಿದ್ದಾರೆ, ಯಾರಿಗೂ ಕೂಡ ಫೈಂಡ್ ಔಟ್ ಮಾಡೋಕ್ಕಾಗಿರಲಿಲ್ಲ. ಇದನ್ನು ಮಡ್ಡಿ ವ್ಲಾಗ್ಸ್ ಕನ್ನಡ ಚಾನಲ್ನ ಬಾಲಕ ಫೈಂಡ್ ಔಟ್ ಮಾಡ್ತಾ ಇದ್ದಾನೆ, ನೋಡ್ಕೊಂಬಿಡಿ. ಇದು ನಾಲ್ಕನೇ ಸುತ್ತಿನ ಕೋಟೆ ಅಂತ ಅನ್ಕೊಂಬಿಡೋಣ, ಅನ್ಕೋಬೋದು ಏನು ಅನ್ಕೊಂಡೇ ಬಿಡೋಣ, ಯಾರ್ದೇನಾಗುತ್ತೆ. ಈ ಗೋಡೆಗಳು ಮಾತ್ರ ಉಳಿದಿರೋದು, ಕೋಟೆಯಲ್ಲಿ ಅವಶೇಷಗಳು ಅಂತ ಏನಾದರೂ ಉಳಿದಿದ್ರೆ ಈ ಎರಡು ಗೋಡೆಗಳು ಮಾತ್ರ. ಈ ಎರಡೂ ಗೋಡೆಗಳನ್ನು ನೋಡಿದಾಗ ನನಗೆ ನೆನಪಾಗೋದು ಹೈದರಾಬಾದಿನ ನವಾಬ್ರು ಮತ್ತು ಬಹಮನಿ ಸುಲ್ತಾನರು, ಇವರಿಬ್ಬರು ನೆನಪಾಗ್ತಾರೆ. ಮತ್ತು ಮರಾಠರು ನೆನಪಾಗ್ತಾರೆ. ಮರಾಠರು, ಹೈದರಾಬಾದಿನ ನವಾಬರು ಮತ್ತು ಬಹಮನಿ ಸುಲ್ತಾನರು ಏನಕ್ಕೆ ನೆನಪಾಗ್ತಾರೆ ಅಂದರೆ, ಆ ಕೋಟೆಗಳ ಮೇಲಿರುವಂತಹ ಬಣ್ಣಗಳು ನೋಡಿ. ಆ ಟೈಮಲ್ಲಿ ಬಣ್ಣಗಳನ್ನು ಬಳಸಿ ಕೋಟೆಗಳನ್ನು ಅಲಂಕೃತಗೊಳಿಸ್ತಾ ಇದ್ದಂತಹ ರಾಜಮನೆತನಗಳಲ್ಲಿ ಪ್ರಮುಖವಾಗಿ ಮುಂಚೂಣಿಯಲ್ಲಿ ನಿಂತ್ಕೊಂಡಂಥ ರಾಜಮನೆತನ ಅಂದರೆ ಬಹಮನಿ ಸುಲ್ತಾನರು ನನಗೆ ಗೊತ್ತಿದ್ದ ಹಾಗೆ. ಮತ್ತು ಹೈದರಾಬಾದಿನ ನವಾಬರು ಏನಕ್ಕೆ ನೆನಪಾಗ್ತಾರೆ ಅಂತಂದರೆ, ಈ ಒಂದು ಕೋಟೆಗಳ ಮೇಲ್ಗಡೆಯ ಫಿನಿಶ್ ನೋಡಿ, ಕೋಟೆಯ ಮೇಲ್ಗಡೆ ಆ ಫಿನಿಶನ್ನು ನೋಡಿದಾಗ ಹೈದರಾಬಾದಿನ ನವಾಬರು ನೆನಪಾಗ್ತಾರೆ. ಮರಾಠರು ಏನಕ್ಕೆ ನೆನಪಾಗ್ತಾರೆ ಅಂತಂದರೆ, ಈ ಒಂದು ಕೋಟೆನ ಕಟ್ಟಿದಂಥ ರೀತಿ, ಈ ಒಂದು ಕೋಟೆಯ ಬಾಗಿಲುಗಳಿರ್ಬೋದು, ಕೋಟೆಯ ಗೋಡೆಗಳಿರ್ಬೋದು, ಈ ಒಂದು ಪ್ಲ್ಯಾನಿಂಗ್ ಎಲ್ಲ ಮರಾಠರ ಪ್ರಮುಖ ರಾಜ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಪ್ಲ್ಯಾನಿಂಗ್ಸ್ ಇದೆಲ್ಲ. ನೋಡಿ, ಹೈದರಾಬಾದ್ ನವಾಬರ ಒಂದು ಕೈಗನ್ನಡಿ ಅಥವಾ ಅವರನ್ನು ಎತ್ತಿ ತೋರಿಸುವಂತಹ ಕನ್ನಡಿ ಅಂತ ಹೇಳ್ಬೋದು. ಈ ರೀತಿ ಇದೆ. ಇದು ನಾಲ್ಕನೇ ಸುತ್ತಿನ ಕೋಟೆಯ ವಾಚ್ ಟವರ್ ಗುರು. ಇದು ಇಲ್ಲಿಂದ ಸೈನಿಕರು ನಿಂತ್ಕೊಂಡ್ಬಿಟ್ಟು ವಾಚ್ ಮಾಡ್ತಾಯಿದ್ರು ಆ ಟೈಮಲ್ಲಿ. ಇದೆಲ್ಲವೂ ಕೂಡ ಸೈನಿಕರು ನಿಂತ್ಕೊಂಡು ವಾಚ್ ಮಾಡ್ತಾ ಇದ್ದಂಥ ಜಾಗ ಇದು ನೋಡ್ಬೋದು. ಇದು ಬಂದ್ಬಿಟ್ಟು ದೇವಸ್ಥಾನ ಅಂತೆ. ಇದು ಏಳು ಕೊಳದ ಎಲ್ಲಮ್ಮನ ದೇವಸ್ಥಾನ ಅಂತ ಹೇಳ್ತಾರೆ. ಏನಕ್ಕೆ ಇದನ್ನು ಏಳು ಕೊಳದ ಎಲ್ಲಮ್ಮನ ದೇವಸ್ಥಾನ ಅಂತ ಕರೀತಾರೆ ಅಂತಂದರೆ, ಒಳಗಡೆ ಮೂರ್ತಿ ಇದೆ. ಸದ್ಯಕ್ಕೆ ಬಾಗಿಲು ಕ್ಲೋಸ್ ಆಗಿರೋದ್ರಿಂದ ಅದನ್ನು ತೆಗೆಯುವಂತಹ ಸಾಹಸಗಳನ್ನು ಮಾಡೋಕ್ಕೆ ಹೋಗೋದಿಲ್ಲ. ಅದರಲ್ಲಿ ಮೂರ್ತಿ ಇರೋದು ಏಳು ಕೊಳದ ಎಲ್ಲಮ್ಮನ ಮೂರ್ತಿ. ಅದು ಏಳು ಕೊಳದ ಎಲ್ಲಮ್ಮನ ದೇವಸ್ಥಾನ. ಗುರು, ಇಲ್ಲಿವರೆಗೂ ಏನೋ ಬಂದಾಯಿತು, ಇಲ್ಲಿಂದ ಮುಂದೆ ಹೋಗೋದು ಹೇಗೆ? ನಾನೇನಾದರೂ ದಾರಿ ತಪ್ಪದ್ನಾ? ನೋಡಿ ಗುರು, ಅಲ್ಲಿ ದಾರಿ ಕಾಣ್ತಾ ಇದೆ, ಹೌದಾ? ನಿಮಗೂ ಕಾಣಿಸ್ತಾ ಇದೆಯಾ? ಅಲ್ಲಿ ದಾರಿ ಕಾಣ್ತಾ ಇದೆ, ಅಲ್ಲಿಂದ ಮೇಲ್ಗಡೆ ಸ್ಟೆಪ್ಸು ಇದೆ. ಅಲ್ಲಿಗೆ ಹೋಗೋದು ಹೇಗೆ? ಬನ್ನಿ ನೋಡೋಣ, ಇಲ್ಲೇನಾದರೂ ದಾರಿ ಇದೆಯಾ ಅಂತ. ನಿಂಗಿದು ಬೇಕಿತ್ತ ಮಗನೇ, ವಾಪಸ್ಸು ಹೊಂಟಾಗು ಸುಮ್ಮನೆ. ನೋಡಿ ಇಲ್ಲಿದೆ ದಾರಿ. ಈ ಒಂದು ಚಿಕ್ಕ ಗೋಡೆ ಅಡ್ಡ ಆಗಿರೋದ್ರಿಂದ ಇಲ್ಲಿರೋ ಸ್ಟೆಪ್ಸ್ಗಳೇ ಕಾಣ್ತಾ ಇಲ್ಲ ಗುರು. ಎಂಥ ವಿಚಿತ್ರ, ಎಂಥ ಆಶ್ಚರ್ಯ ನೋಡಿ. ನಾರ್ಮಲ್ಲು ಸುಮಾರು 1000 ವರ್ಷಗಳ ನಂತರ ಬಂದಿದ್ದೀನಿ ನಾನು. ಕೋಟೆನ ಕಟ್ಟಿ 1000 ವರ್ಷಗಳಾದಮೇಲೆ ಬಂದಿರೋ ನಮಗೆ ಗೊತ್ತಾಗ್ತಾಯಿಲ್ಲ ಗುರು ಅಲ್ಲಿ ಸ್ಟೆಪ್ಸ್ ಇದೆ ಅಂತ. ಆ ಟೈಮಲ್ಲಿ ಸೈನಿಕರಿಗೆ ಗೊತ್ತಾಗ್ತಾಯಿತ್ತು. ಅದಕ್ಕೇ ಈ ರೀತಿ ಪ್ಲ್ಯಾನ್ ಎಲ್ಲ ಮಾಡಿಬಿಟ್ಟೇ ಕಟ್ಟೋದು. ರಾಜ ಮಹಾರಾಜರು ಯಾವುದಾದ್ರೂ ಕೋಟೆ ಆಗಲಿ ಏನನ್ನೋ ಅವರು ನಿರ್ಮಾಣ ಮಾಡ್ತಾಯಿದ್ದಾರೆ, ಯಾವುದೋ ಒಂದು ಕೆಲಸವನ್ನು ಕೈಗೆ ಎತ್ಕೊಂಡಿದ್ದಾರೆ ಅಂದರೆ ಈ ರೀತಿ ಪ್ಲ್ಯಾನ್ಗಳಿದ್ದೆ ಗುರು. ನೋಡಿ, ಇಲ್ಲೆಲ್ಲ ತುಂಬಾ ಜಾಸ್ತಿ ಹುಲ್ಲು ಬೆಳೆದಿದೆ. ಸದ್ಯಕ್ಕೆ ನಾನು ಒಬ್ಬನೇ ಇರೋದ್ರಿಂದ ಯಾವುದೇ ರಿಸ್ಕನ್ನು ತಗೋತಾ ಇಲ್ಲ. ಇಲ್ಲಾಂದರೆ ನಿಮಗೆ ಅಲ್ಲಿ ಹತ್ರ ಹೋಗಿ ತೋರಿಸ್ತಾ ಇದ್ದೆ. ಪುಟ್ಟ ಪುಟ್ಟ ಕಿಂಡಿಗಳು ಕಾಣ್ತಾ ಇದೆಯಲ್ಲ, ಆ ಪುಟ್ಟ ಪುಟ್ಟ ಕಿಂಡಿಗಳು ಹೊರಗಡೆಯಿಂದ ಯಾರಾದರೂ ದಾಳಿ ಮಾಡಿದ್ರೆ ಅವ್ರ ಮೇಲ್ಗಡೆ ಬಿಸಿ ನೀರು, ಬಿಸಿ ಎಣ್ಣೆ ಅಥವಾ ದೊಡ್ಡ ದೊಡ್ಡ ಕಲ್ಲುಗಳನ್ನು, ರೌಂಡ್ ಶೇಪ್ನ ಕಲ್ಲುಗಳು, ಗುಂಡುಗಳನ್ನು ಇಲ್ಲಿಂದ ಆ ಕಿಂಡಿಯಲ್ಲಿ ಬಿಡ್ತಾಯಿದ್ರು. ಕೆಳಗಡೆ ಯಾರಾದರೂ ಅಟ್ಯಾಕ್ ಮಾಡೋದಕ್ಕೆ, ಕೋಟೆ ಮೇಲ್ಗಡೆ ಏನಾದರೂ ದಾಳಿ ಮಾಡೋದಕ್ಕೆ ಬಂದಾಗ ಅದು ಅವ್ರ ಮೇಲ್ಗಡೆ ಬಿದ್ದು ಅವರು ಅಲ್ಲಿಯೇ ಪ್ರಾಣ ಬಿಡ್ತಾಯಿದ್ರು. ಇದು ಒಂದು ಟ್ರಿಕ್ಕು. ನಾನು ನಿಮಗೆ ಎಲ್ಲ ಕೋಟೆಗೆ ಹೋದಾಗಲೂ ಕೂಡ ಇದನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಬನ್ನಿ ಮುಂದೆ ಹೋಗೋಣ.
ಗುರು, ಇಷ್ಟೊತ್ತು ನೀವು ಅಲ್ಲಿ ನೋಡಿದ್ರಿ, ಮೂರನೇ ಸುತ್ತಿನ ಕೋಟೆಯ ಒಳಗಡೆ ಈ ರೀತಿಯಾಗಿರುವಂಥ ನೀರನ್ನು ಸಂಗ್ರಹಣೆ ಮಾಡ್ತಾ ಇದ್ದಂಥ ಜಾಗನ ಅಲ್ಲಿ ನೋಡಿದ್ರಿ. ಇದು ನಾಲ್ಕನೇ ಸುತ್ತಿನ ಕೋಟೆಯ ಒಳಗಡೆ ನೀರನ್ನು ಸಂಗ್ರಹಣೆ ಮಾಡ್ತಾ ಇದ್ದಂಥ ಜಾಗ ನೋಡ್ಕೊಂಬಿಡಿ. ನೋಡ್ರಿ, 4 ಸುತ್ತುಗಳು ಮುಕ್ತಾಯವಾಯಿತು. ಇವಾಗ ನಾವು ಹೋಗಬೇಕಾಗಿರೋದು 1 2 3 4 5, ಐದನೇ ಸುತ್ತಿನ ಕೋಟೆನ ನೋಡೋದಕ್ಕೆ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ನೋಡಬೇಕಾಗಿರೋದು ಕೊಪ್ಪಳ ವ್ಯೂವನ್ನು ಗುರು. ನೋಡಿ, ಕೊಪ್ಪಳದ ವ್ಯೂ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಹೇಳಬೇಕು ಕಮೆಂಟ್ ಬಾಕ್ಸಲ್ಲಿ. ನಾನು ನಿಮಗೆ ಅಲ್ಲಿ ಹೋಗೋದಕ್ಕಾಗೋದಿಲ್ಲ, ಹುಲ್ಲು ಜಾಸ್ತಿ ಬೆಳೆದಿದೆ ಅಂತ ಹೇಳಿದ್ನಲ್ಲ, ಆ ಕಿಂಡಿಗಳು ಇವೆ ನೋಡಿ. ಈ ರೀತಿ ಇಳಿಜಾರಾಗಿದ್ದಂಥ ಕಿಂಡಿಗಳಲ್ಲಿ ಎಣ್ಣೆನೋ ನೀರನ್ನು ಅಥವಾ ಇನ್ಯಾವುದೇ ವಸ್ತುಗಳನ್ನು ಇದರಿಂದ ಸುರಿದಾಗ ಅದು ಗೋಡೆನ ಧ್ವಂಸ ಮಾಡೋದಕ್ಕೆ ಬಂದಂಥ ಶತ್ರುಗಳ ಮೇಲ್ಗಡೆ ಹೋಗಿ ಬೀಳ್ತಾಯಿತ್ತು. ಹೀಗಾಗಿ ಅವರು ಅಲ್ಲಿಗೆ ಅದನ್ನು ಬಿಡ್ತಾಯಿದ್ರು. ನೋಡಿ ಕೊಪ್ಪಳ ಆಂಜನೇಯ ನೋಡಿ ಯಾವ ರೀತಿ ಕುತ್ಕೊಂಡಿದ್ದಾರೆ. ಸ್ವಲ್ಪನೂ ಕಾಮನ್ ಸೆನ್ಸ್ ಇಲ್ಲ. ಕೋಟೆ ಮೇಲ್ಗಡೆನೆ ಕುತ್ಕೊಂಡವೆ ಕೋತ್ ನನ್ನ ಮಕ್ಕಳು. ಗುರು, ಈ ಕೊಪ್ಪಳದ ವ್ಯೂ ನೋಡಿದ್ರಲ್ಲ, ಈಗ ಮೇಲ್ಗಡೆಯಿಂದ ವ್ಯೂ ಇನ್ನೂ ಚೆನ್ನಾಗಿರುತ್ತೆ, ಅಲ್ಲಿಂದ ನೋಡೋಣ. ಅದಕ್ಕಿಂತ ಮುಂಚೆ ಇದು ಬಂದ್ಬಿಟ್ಟು ಐದನೇ ಸುತ್ತಿನ ಕೋಟೆ ಗುರು. ನೋಡಿ, ಇಲ್ಲೂ ಕೂಡ ಇದೆ. ನಾನು ಆಗಲೇ ನಿಮಗೆ ತೋರಿಸಿದಂತಹ ಆ ಒಂದು ಹೋಲ್ಗಳು. ಒಟ್ಟಿನಲ್ಲಿ ಭದ್ರಕೋಟೆನೇ ಗುರು ಇದು. ಬರೀ ದಕ್ಷಿಣ ಭಾರತದಲ್ಲಲ್ಲ ಗುರು, ಭಾರತದಲ್ಲಿ ಎಷ್ಟು ಭದ್ರಕೋಟೆಗಳಿವೆಯೋ ಅಷ್ಟು ಭದ್ರಕೋಟೆಗಳಲ್ಲಿ ಇದು ಕೂಡ ಒಂದು ಅಂತ ಇವತ್ತು ನಾನು ಹೆಮ್ಮೆಯಿಂದ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಭದ್ರವಾಗಿ ಈ ಒಂದು ಪ್ಲ್ಯಾನನ್ನು ಮಾಡಿದ್ದಾರೆ ಕೋಟೆದು. ಇವಾಗ ಐದನೇ ಭದ್ರಕೋಟೆ ಒಳಗಡೆ ಕಾಲಿಡ್ತಾ ಇದ್ದೀವಿ. ಅದೆಲ್ಲವೂ ಕೂಡ ವಾಚ್ ಟವರು. ಅಲ್ಲಿ ನಿಂತ್ಕೊಂಡು ಸೈನಿಕರು ವಾಚ್ ಮಾಡ್ತಾಯಿದ್ರು. ಇಡೀ ಕೊಪ್ಪಳ ಕಾಣಿಸುತ್ತೆ ಇವಾಗಿನ ಟೈಮಲ್ಲಿ. ಅಂದರೆ ಇಲ್ಲಿಗೆ ಬಂದಾಗ ಕೋಟೆ ಕಂಪ್ಲೀಟ್ ಆಯಿತು. ಬಾಗಿಲಿನ ತುಂಡುಗಳು, ಅವುಗಳನ್ನು ದಾಟಿ ಒಳಗಡೆ ಬರೋದಕ್ಕೆ ಆಗೋದಿಲ್ಲ. ಇತ್ತ ಮುಂಡರಗಿ ಭೀಮರಾವ್, ಕೆಂಚನಗೌಡ ಅವ್ರ ಜೊತೆಗಿದ್ದಂತಹ ಸಹಪಾಠಿಗಳೆಲ್ಲ ತುಂಬ ಖುಷಿ ಆಗ್ತಾರೆ. ಬರೀ ಕೋಟೆನೇ ದಾಟೋಕ್ಕಾಗ್ತಾ ಇಲ್ಲ, ನಮ್ಮ ಮೇಲ್ಗಡೆ ಯಾವ ರೀತಿ ಯುದ್ಧ ಮಾಡ್ತಾರೆ ಅಂತ. ಬಾಗಿಲಲ್ಲಿ ನಿಂತ್ಕೊಂಡಂತಹ ಬಾಗಿಲು ಕಾಯುವಂತಹ ಸಿಪಾಯಿಗಳು ನಮ್ಮವರೇ ಆದಂತಹ ಸಿಪಾಯಿಗಳು, ಮುಂಡರಗಿ ಭೀಮರಾವ್ ಅವರ ಜೊತೆಗೆ ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿಕೊಂಡಂತಹ ಸಿಪಾಯಿಗಳೇ ಬಾಗಿಲನ್ನು ತೆರೆದು ಹೋಗ್ರಪ್ಪ ಬ್ರಿಟಿಷರೇ, ಮುಂಡರಗಿ ಭೀಮರಾಯ್ ಅವರನ್ನು ಸಂಹಾರ ಮಾಡ್ರಿ ಅಂತ ಕಳಿಸ್ಕೊಡ್ತಾರೆ.